ಅದು ಆಗಸ್ಟ್ 15. ದೇಶದ ಮೂಲೆ ಮೂಲೆಯಲ್ಲೂ ಸ್ವಾತಂತ್ರ್ಯದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಆ ಕಾಲೇಜಿನಲ್ಲೂ ಸ್ವಾತಂತ್ರ್ಯೋತ್ಸವದ ಆಚರಣೆಗೆ ಸಕಲ ಸಿದ್ಧತೆ ನಡೆದಿತ್ತು. ಬೆಳಗ್ಗೆ 8:30 ಧ್ವಜಾರೋಹಣ ನಿಗದಿಯಾಗಿತ್ತು. ಗಂಟೆ 9 ಆದರೂ ಅಧ್ಯಾಪಕರು ಯಾರೂ ಕಾಲೇಜಿಗೆ ಬಂದಿರಲಿಲ್ಲ. ಕಾರಣ, ಅಧ್ಯಾಪಕರು 40 ಕಿಲೋಮೀಟರ್ ದೂರದಿಂದ ಬಸ್ನಲ್ಲಿ ಬರಬೇಕಿತ್ತು. ಆದ್ರವತ್ತು ಅಧ್ಯಾಪಕರು ಬಂದಿರಲೇ ಇಲ್ಲ. ಇದು ವಿದ್ಯಾರ್ಥಿಗಳನ್ನ ಅತೀವವಾಗಿ ಕೆರಳಿಸಿತ್ತು. ಯಾರು ಬರದಿದ್ರೂ ರಾಷ್ಟ್ರೀಯ ಹಬ್ಬ ಆಚರಿಸಿಯೇ ತೀರುತ್ತೇವೆ ಎಂದು ವಿದ್ಯಾರ್ಥಿಗಳು ನಿರ್ಧರಿಸಿಯೇ ಬಿಟ್ರು. ಧ್ವಜಾರೋಹಣವನ್ನ ಮಕ್ಕಳೇ ಸೇರಿ ಮಾಡಿಯೇ ಬಿಟ್ಟರು. ಮರುದಿನ ಆಗಸ್ಟ್ 16 ಎಂದಿನಂತೆ 8:30ಕ್ಕೆ ಕಾಲೇಜಿನ ಅಧ್ಯಾಪಕರು ಬಸ್ಸಿನಿಂದಿಳಿದು ಕಾಲೇಜ್ ಗೇಟ್ ಬಳಿ ಬಂದಾಗ ಅವರನ್ನ ಸ್ವಾಗತಿಸಿದ್ದು ಮುಚ್ಚಿದ ಗೇಟ್. ಅರಕ್ಷಣ ಗಲಿಬಿಲಿಯಾದ ಅಧ್ಯಾಪಕರ ವಿರುದ್ಧ ಕೇಳಿಬಂತು ಜೋರಾದ ಧಿಕ್ಕಾರದ ಧ್ವನಿ. ರಾಷ್ಟ್ರೀಯ ಹಬ್ಬವಾದರೂ ನಿನ್ನೆ ಕಾಲೇಜಿಗೆ ಯಾಕೆ ಬರಲಿಲ್ಲ ಎಂಬ ವಿದ್ಯಾರ್ಥಿಗಳ ಪ್ರಶ್ನೆಗೆ ಅಧ್ಯಾಪಕರು ತಬ್ಬಿಬ್ಬಾದ್ರು. ಕೊನೆಗೂ ಅಧ್ಯಾಪಕರು ಕ್ಷಮೆ ಕೇಳುವ ಮೂಲಕ ಕಾಲೇಜು ಪ್ರವೇಶಿಸಿದ್ರು. ಈ ಹೋರಾಟದ ನೇತೃತ್ವ ವಹಿಸಿದ್ದು ಮತ್ತಾರೂ ಅಲ್ಲ, ಇಂದು 50ನೇ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಕಾರ್ಕಳ ಕ್ಷೇತ್ರದ ಶಾಸಕ, ಮಾಜಿ ಸಚಿವ ವಿ. ಸುನಿಲ್ ಕುಮಾರ್. ವಿಶೇಷವೆಂದರೆ ದೇಶಕ್ಕೆ ಸ್ವಾತಂತ್ರ್ಯ ದಿನವೇ ಇವರ ಜನ್ಮದಿನವೂ ಆಗಿರುವುದು. ಸಂಘಟಕ, ರಾಷ್ಟ್ರಪ್ರೇಮಿ, ರಾಜಕೀಯ ನೇತಾರ, ಮಾಜಿ ಸಚಿವ, ಶಾಸಕ ವಿ. ಸುನಿಲ್ ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು ಹಾಗೂ ಸಮಸ್ತ ನಾಗರಿಕರಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಮಹೇಶ್ ಕುಡ್ಪುಲಾಜೆ, ಹಿಂದೂ ಧರ್ಮ ರಕ್ಷಕರು, ಉದ್ಯಮಿಗಳು, ಮುಂಬೈ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.